ಕೋಡಮಂಗಳೂರು ಗ್ರಾಮ ಪಂಚಾಯಿತಿಯ ಕೆಲವೊಂದು ಬಡಾವಣೆಯ ನಿವಾಸಿಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಉಂಟಾಗಿರುವ ಹಿನ್ನೆಲೆಯಲ್ಲಿ ಸುಂದರ ನಗರದ ನಿವಾಸಿ ಕೋರೆ ನಾಗರಾಜ್ ಅವರು ತಮ್ಮ ಮನೆಯಲ್ಲಿ ಅಳವಡಿಸಿಕೊಂಡಿರುವ ಕೊಳವೆ ಬಾವಿಯಿಂದ ಅಕ್ಕಪಕ್ಕದ ನಿವಾಸಿಗಳಿಗೆ ಉಚಿತವಾಗಿ ಕುಡಿಯುವ ನೀರು ಪೂರೈಸುತ್ತಿದ್ದು ಮಾನವೀಯತೆ ತೋರಿದ್ದಾರೆ. ಇನ್ನು ನಾಗರಾಜ್ ಅವರು ತಮ್ಮದಲ್ಲದ ಪಂಚಾಯಿತಿ ನಿವಾಸಿಗಳಿಗೆ ಕಳೆದ ಅನೇಕ ದಿನಗಳಿಂದ ಹರಿಸುತ್ತಿರುವ ಕುಡಿಯುವ ನೀರಿನ ಉಪಕಾರವನ್ನು ಕೋಡುಮಂಗಳೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಂತೋಷ್ ಸ್ಮರಿಸಿದ್ದಾರೆ. ಹಾಗೆ ಸ್ಥಳೀಯ ನಿವಾಸಿ ಮಂಜುನಾಥ್ ಕೋರಿ, ನಾಗರಾಜ್ ಹಾಗೂ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ ಇವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ.
ಎಷ್ಟು ದಿನದಿಂದ ಸಮಸ್ಯೆ ಏನೋ ಒಂದು?
ನೀರಲ್ಲಿ ನೀರು ತೀರ ಇಲ್ಲ. ಆತ ಬಿಲ್ಲಿ ಅಂತ.
ಎಷ್ಟು ದಿನದಿಂದ ಈ ಸಮಸ್ಯೆ ಉಂಟು?
ಈಗ ನಾವು ಅವ್ರಿಗೆ ಕುಡಿಯಕ್ಕಿಲ್ಲ ಅಂದ್ರೆ ಅದಕ್ಕೆ ಸರಿ ಬಿಟ್ಕೊಟ್ರೆ ಎಷ್ಟೇ ಬರ್ತಾ ಉಂಟು. ಅರ್ಧ ಗಂಟೆ ಕರೆಂಟ್ ಬಿಲ್ ಯಾರು ಕಟ್ಟೋದು ಇಷ್ಟು ನೀರು ಬರೋದಕ್ಕೆ? ಹಾಂ.
ನಾನು ಮಂಜುನಾಥ ಅಂತ, ಸುಂದರದ ಸ್ಥಳೀಯ ನಿವಾಸಿ. ಸುಮಾರು ಒಂದು ತಿಂಗಳ ಕಾಲ ನೀರಿನ ಅಭಾವ ಸುಂದರನ ಭಾಗದಲ್ಲಿ ಇದೆ. ನಾವು ತಕ್ಷಣ ಹೇಳ್ದೋ PDOಗೆ ನೀರಿನ ಅಭಾವ ಇದೆ ಹೆಚ್ಚಾಗಿ ಅಂತ. ಅವರು ನಮ್ಮ ಕರೆಗೆ ಸ್ಪಂದಿಸಿ ಸುಮಾರು 10 ದಿನಗಳ ಕಾಲ ಟ್ಯಾಂಕರ್ನ ವ್ಯವಸ್ಥೆಯನ್ನು ಮಾಡಿರ್ತಾರೆ ಸುಂದರನ ಭಾಗದಲ್ಲಿ. ಬೃಂದಾವನ ಬಡಾವಣೆ ಆಗಿರ್ಬೋದು, ವಿನಾಯಕ ಬಡಾವಣೆ ಆಗಿರ್ಬೋದು, ಸುಂದರನ ಗ್ರಾಮದಲ್ಲಿ. ಇದನ್ನು ಟ್ಯಾಂಕರ್ನ ದಾನಿಗಳಾಗಿ ನಮ್ಮ ಸುಂದರನ ಭಾಗದ ಕೋರೆ ಮಾಲೀಕರಾದ ನಾಗಣ್ಣ ಅವರು ಕೂಡ ನಮ್ಮ ಕರೆಗೆ ಸ್ಪಂದಿಸಿ ನೀರಿನ ವ್ಯವಸ್ಥೆಯನ್ನು ಸತತವಾಗಿ ಒಂದು ದಿನಗಳಿಗೆ ಒಂಥರ ಟ್ಯಾಂಕರ್ನ ಕೊಡ್ತಾ ಇದ್ದಾರೆ. ಇವರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಗ್ರಾಮಸ್ಥರಲ್ಲಿ ಬೇಡ್ಕೊಳ್ಳೋದೇನು ಅಂದರೆ, ನೀರಿನ ಅಭಾವ ಹೆಚ್ಚಾಗಿದ್ದರಿಂದ ತಾವುಗಳು ನೀರನ್ನು ಕುಡಿಯೋಕ್ಕೆ ಮಾತ್ರ ಮಿತವಾಗಿ ಬಳಸಬೇಕು, ನೀರನ್ನು ಪೋಲು ಮಾಡದಂತೆ ತಡೆಗಟ್ಟಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈ ನಮ್ಮ ಕರೆಗೆ ಸ್ಪಂದಿಸಿದಂಥ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ ಹಾಗೂ ನಾವು ಮುಖ್ಯವಾಗಿ ಕೋರೆ ನಾಗಣ್ಣವರಿಗೆ ಧನ್ಯವಾದಗಳನ್ನ ತಿಳಿಸಬೇಕು. ನೀರಿನ ಕಮ್ಮಿ ಇರುವುದರಿಂದ ನೋಡಿ ಪ್ರತಿದಿನ ಒಂದು ಟ್ಯಾಂಕರ್ನ ವ್ಯವಸ್ಥೆಯನ್ನು ಮಾಡ್ತಾಯಿದ್ದಾರೆ. ಅವರಿಗೆ ಗ್ರಾಮಸ್ಥರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ.